Agni, forever on fire.
ವಿಧಾನಸಭೆಯಲ್ಲಿ ರಾಜ್ಯದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತೀರಾ ಕಡಿಮೆ ಚರ್ಚೆಗಳಾಗ್ತಾ ಇತ್ತು. ಆದರೆ ದಶಕದ ಬಳಿಕ ವಿಧಾನಸಭೆಯ ಕಲಾಪ ಈಗ ದಾಖಲೆ ನಿರ್ಮಿಸಿದೆ. ನಿನ್ನೆ ಸುದೀರ್ಘವಾಗಿ ಹದಿನೈದು ಗಂಟೆಗಳ ಕಾಲ ಕಲಾಪ ನಡೀತು. ಮಧ್ಯರಾತ್ರಿ ಒಂದು ಗಂಟೆಯವರೆಗೆ ವಿಧಾನಸಭೆ ಸದನದಲ್ಲಿ ಚರ್ಚೆಯಾಯಿತು. ಇನ್ನು ಸದನದಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆನೇ ಆಗ್ತಾ ಇರಲಿಲ್ಲ, ತೀರಾ ವಿರಳ. ಕಳೆದ ಹತ್ತು ಹದಿನೈದು ವರ್ಷಗಳಿಂದ ನೋಡ್ತಾ ಬರೋದಾದ್ರೆ ಯಾವುದೇ ವಿಚಾರಗಳು ಕೂಡ ಚರ್ಚೆನೇ ಆಗ್ತಿರಲಿಲ್ಲ, ಅದು ಲೋಕಸಭೆ ಆಗಿರಲಿ ಅಥವಾ ವಿಧಾನಸಭೆ ಆಗಿರಲಿ. ಆದರೆ ನಿನ್ನೆ ದಶಕದ ಬಳಿಕ ವಿಧಾನಸಭೆ ದಾಖಲೆ ನಿರ್ಮಿಸಿದೆ. ಸುದೀರ್ಘವಾಗಿ ಹದಿನೈದು ಗಂಟೆಗಳ ಕಾಲ ಕಲಾಪ ನಡೀತು. ಮಧ್ಯರಾತ್ರಿ ಒಂದು ಗಂಟೆಯವರೆಗೆ ವಿಧಾನಸಭೆ ಸದನದಲ್ಲಿ ಚರ್ಚೆಯಾಯಿತು. ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ Tulu ಭಾಷೆಗೆ ಸ್ಥಾನಮಾನ ನೀಡುವ ಕುರಿತು ಚರ್ಚೆ ಮಾಡಲಾಯಿತು. ಸಭಾಧ್ಯಕ್ಷರೇ, ನಿಮ್ಮ ಅವಧಿಯಲ್ಲಿ ದಾಖಲೆ ನಿರ್ಮಾಣ ಆಗಲಿ, ಬೆಳಗ್ಗೆವರೆಗೂ ಕಲಾಪ ನಡೆಸೋಣ ಅಂತ ಸಚಿವ ಕೃಷ್ಣ ಬೈರೇಗೌಡ ಅವರು ಕೂಡ ನಿನ್ನೆ ಮಾತನಾಡಿದರು. ಸಭಾಧ್ಯಕ್ಷರಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಕ್ರೆಡಿಟ್ ಕೂಡ ಕೊಟ್ಟರು. ಸಭಾಧ್ಯಕ್ಷರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅವಧಿಯಲ್ಲಿ ದಾಖಲೆ ನಿರ್ಮಾಣ ಆಗಲಿ ಅಂತ ಕೃಷ್ಣ ಬೈರೇಗೌಡ ಅವರು ನಿನ್ನೆ ರಾತ್ರಿ ಮಾತನಾಡಿದರು.
ಥರ ಅನಿಯಂತ್ರಿ ಅನಿಯಂತ್ರಿತವಾಗಿ ಬಿಟ್ಟರೆ ಇದರಿಂದ ರಸ್ತೆಯಲ್ಲಿ ಇದೆಲ್ಲ ಸಮಸ್ಯೆ ಆಗುತ್ತೆ ಅಂತ. ಆದರೆ ಬಹುಶಃ ಅವ್ರ ಗಮನದಲ್ಲೂ ಇದೆ ಅಧ್ಯಕ್ಷರೇ, ತಮಗೂ ಗೊತ್ತು, ಇವಿಗಳಿಗೆ ಪರವಾನಗಿ ಇಲ್ಲದೆ ಆಟೋ ಚಲಾವಣೆ ಮಾಡ್ತಕ್ಕಂಥ.
ಇನ್ನು ಕೃಷ್ಣ ಬೈರೇಗೌಡ ಅವರು ಮಾತನಾಡ್ತಾ ಇದ್ದಂತಹ ಮಾತುಗಳನ್ನು ಕೇಳ್ತಾ ಇದ್ರಿ. ಕೃಷ್ಣ ಬೈರೇಗೌಡ ಅವರು ನಿನ್ನೆ ತಡರಾತ್ರಿಯವರೆಗೆ ಏನು ಅಧಿವೇಶನ ನಡೀತು, ಚರ್ಚೆಗಳು ನಡೀತು. ಇದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಸಭಾಧ್ಯಕ್ಷರಿಗೆ ಇದರ ಕ್ರೆಡಿಟ್ ಕೊಟ್ಟರು. ಯಾಕಂದರೆ ಸಹಜವಾಗಿ ನಾವು ನೋಡೋದಾದರೆ ಸಭಾಧ್ಯಕ್ಷರು ಈವರೆಗೆ ಚರ್ಚೆಗಳಿಗೆ ಅವಕಾಶಗಳನ್ನು ಕೊಡುವಂಥದ್ದು ತೀರಾ ವಿರಳ ಆಗ್ತಾ ಇತ್ತು. ಸಮಯ ಮುಗಿತಾ ಇದ್ದಂತೆ ಸಮಯ ಮುಗಿತಾ ಇತ್ತು, ನಾಳೆಗೆ ಚರ್ಚೆ ಮಾಡೋಣ ಅಂತ ಚರ್ಚೆಗಳನ್ನು ಮುಂದೂಡ್ತಾ ಇದ್ರು, ಸದನದ ಕಲಾಪ ಮುಂದೂಡಿಕೆ ಮಾಡ್ತಾ ಇದ್ರು. ಆದರೆ ಇದೀಗ ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಚರ್ಚೆ ನಡೀತಾ ಹೋಯಿತು. ಆಗ ಕೃಷ್ಣ ಬೈರೇಗೌಡ ಅವರು ಮಾತನಾಡ್ತಾ ಇದ್ರು. Tulu ಭಾಷೆಗೆ ಅಧಿಕೃತ ರಾಜ್ಯ ಭಾಷೆಯ ಸ್ಥಾನಮಾನ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡ ಅವರು ಮಾನ್ಯ ಸಭಾಧ್ಯಕ್ಷರಿಗೆ ಬೆಳಗ್ಗೆವರೆಗೆ ಆ ಸದನ ನಡೀಲಿ, ಯಾಕಂದರೆ ನಿಮ್ಮ ಸಂದರ್ಭದಲ್ಲಿ, ನಿಮ್ಮ ಒಂದು ಕಾಲಘಟ್ಟದಲ್ಲಿ ಇಂತಹದ್ದೊಂದು ಆ ಸಾಧನೆ ಆಗೋಗ್ಲಿ, ಇಂತಹದೊಂದು ದಾಖಲೆ ನಿರ್ಮಾಣ ಆಗಲಿ ಅಂತ ಕೃಷ್ಣ ಬೈರೇಗೌಡ ಅವರು ಮಾತನಾಡಿದ್ರು. ಮಧ್ಯರಾತ್ರಿ ಒಂದು ಗಂಟೆವರೆಗೂ ಕೂಡ ವಿಧಾನಸಭೆ ಸದನದಲ್ಲಿ ಕಲಾಪ ನಡೀತು, ಚರ್ಚೆಗಳು ನಡೀತು. ಇನ್ನು Tulu ಭಾಷೆಗೆ ಸ್ಥಾನಮಾನ ಕುರಿತು ನಿನ್ನೆ ತಡರಾತ್ರಿವರೆಗೂ ಕೂಡ ಚರ್ಚೆ ನಡೀತು. ಚರ್ಚೆಯಲ್ಲಿ ಶಾಸಕರು, ಸಚಿವರು ಕೂಡ ಭಾಗಿಯಾದರು. ಇನ್ನು ಹದಿನೈದು ವರ್ಷ ವರ್ಷಗಳಿಂದ ನಾವು ನೋಡೋದಾದರೆ ಸುದೀರ್ಘವಾದಂತಹ ಒಂದು ಚರ್ಚೆ ನಡೆದಿರಲಿಲ್ಲ. ಇದೀಗ ಸರಿಸುಮಾರು ದಶಕದ ಬಳಿಕ ಹದಿನೈದು ಗಂಟೆಗಳವರೆಗೆ ನಿರಂತರವಾಗಿ ವಿಧಾನಸಭೆಯಲ್ಲಿ ಚರ್ಚೆ ನಡೆದಿದೆ.